Congress ಸರ್ಕಾರ ಜಾರಿಗೊಳಿಸಿರುವ ಐದು ಗ್ಯಾರಂಟಿ ಯೋಜನೆಗಳ ಕುರಿತು ಶಿವಮೊಗ್ಗದಲ್ಲಿ ಸಾರ್ವಜನಿಕರು ಪ್ರತಿಕ್ರಿಯೆ ನೀಡಿದ್ದು ಹೀಗೆ.
ಫ್ರೀ ಬಸ್ಸಿಂದ ಏನೂ ಉಪಯೋಗ ಇಲ್ಲ, ಸುಮ್ಮನೆ ವೇಸ್ಟ್ ಅದು. ಸಿದ್ದರಾಮಯ್ಯವರು ಫ್ರೀ ಬಸ್ ಮಾಡಿದ್ದಾರೆ ಸ್ಟೂಡೆಂಟ್ಸ್ಗಳಿಗೆ ಅಥವಾ ಕೆಲ್ಸಕ್ಕೆ ಹೋಗೋರಿಗೆ, ವರ್ಕ್ ಮಾಡೋರಿಗೆ ಮಾಡಿದರೆ ಸಾಕಿತ್ತು. ಇದು ಸುಮ್ಮನೆ ಎಲ್ಲರಿಗೂ ಮಾಡಿಬಿಟ್ಟು ಸುಮ್ಮನೆ ವೇಸ್ಟ್ ಇದು. ಹಾಗಾಗಿ ಫ್ರೀ ಬಸ್ಸು ಏನೂ ಉಪಯೋಗ ಇಲ್ಲ. ಅದರಲ್ಲೂ ಬಸ್ಸುಗಳು ಟೈಮಿಗೆ ಸರಿಯಾಗಿಲ್ಲ. ಸ್ಟೂಡೆಂಟ್ಸ್ಗಳಿಗೆ ಬೆಳಗ್ಗೆ ಬೇಕಾಗಿರೋದು, ಮಧ್ಯಾಹ್ನ ಎಲ್ಲ ಬಂದರೆ ಉಪಯೋಗ ಇಲ್ಲ. ಬೆಳಗ್ಗೆ ಬಸ್ ಬಂದರೆ ಉಪಯೋಗ. ಅದು ಬಿಟ್ಬಿಟ್ಟು ಹನ್ನೊಂದು ಗಂಟೆಗೆ ಹನ್ನೆರಡು ಗಂಟೆಗೆಲ್ಲ ಬಸ್ ಬಂದರೆ ಏನೂ ಯೂಸ್ ಇಲ್ಲ. ಸೊ ಬೆಳಗ್ಗೆ ಮತ್ತು ಸಂಜೆ ಜಾಸ್ತಿ ಬಸ್ ಬಿಡೋದು ಒಳ್ಳೆಯದು. ವ್ಯವಸ್ಥೆ ಸಿದ್ದರಾಮಯ್ಯನ ಕರ್ಕೊಬಂದು ಗೌರ್ಮೆಂಟ್ ಬಸ್ ಸ್ಟ್ಯಾಂಡಲ್ಲಿ ಬಿಡ್ಬೇಕು, ಅವಾಗ ಗೊತ್ತಾಗುತ್ತೆ ಅವ್ರಿಗೆ ಹೆಣ್ಮಕ್ಳ ಕಷ್ಟ ಏನು ಅಂತ. ಅದರಲ್ಲೂ ಸ್ಟೂಡೆಂಟ್ಸ್ಗಳಿಗಂತೂ ಹತ್ತೋಕ್ಕೆ ಬಿಡಲ್ಲ. ಈ ಆಂಟಿಗಳು ಅವರಂತೂ ಹತ್ತೋ ಸ್ಟೈಲ್ ನೋಡಿಬಿಟ್ರೆ ನಾವು ಸ್ಟೂಡೆಂಟ್ಸ್ಗಳು ಯಾ ಸುಮ್ಮನೆ ಸೈಡಲ್ಲಿ ನಿಂತ್ಕೊಳ್ಳೋದು ಬೆಟರು. ಹತ್ತಿದ್ರು ನಾವು ಬೆಳಗ್ಗೆಯಿಂದ ಸಂಜೆ ತನಕ ಕ್ಲಾಸಲ್ಲಿ ಕೂತಿರ್ತೀವಿ, ಸುಸ್ತು ಬೇರೆ ಆಗಿರ್ತೀವಿ. ಅಲ್ಲಿ ಹೋದರೂ ಸೀಟ್ ಸಿಗೋದಿಲ್ಲ, ಏನಿಲ್ಲ. ಸುಮ್ಮನೆ ಬ್ಯಾಗ್ ಹಿಡ್ಕೊಳ್ಳಿ ಅಂದರೆ ಜೆಂಟ್ಸ್ ಅಂತೂ ಬ್ಯಾಗ್ ಹಿಡ್ಕೊಳಕ್ಕೆ ರೆಡಿನೇ ಇರೋದಿಲ್ಲ. ಬ್ಯಾಗ್ ಹಿಡ್ಕೊಳ್ಳಿ ಅಂದರೆ ನೀವು ಫ್ರೀ ಬಸ್ಸು ಹೇಗಿದ್ರು ನಿಂತ್ಕೋಬೇಕು, ನಿಂತ್ಕೊಳ್ಳಿ ಅಂತಿರ್ತಾರೆ. ಸೊ ಏನೂ ಉಪಯೋಗ ಇಲ್ಲ.
ಅದೇ ಸರ್, ಈಗ ತಿಂಗಳ ತಿಂಗಳ ಅವರು ಬಿಲ್ಲನ್ನು ರೈಸ್ ಮಾಡ್ತಾ ಇದ್ದಾರೆ ಸರ್. ಡಿಪಾಸಿಟ್ ಇನ್ನೂರು ಯೂನಿಟ್ಟು ಅಂತ ಹೇಳಿದ್ರಿಂದನು ಅದಕ್ಕಿಂತ ಜಾಸ್ತಿ ಯೂನಿಟ್ ಮಾಡಿದ್ರೆ ನಿಮಗೆ ಬಿಲ್ ಬರುತ್ತೆ ಅಂತೇನು ಹೇಳಿರಲಿಲ್ಲ ಸರ್ ಅವರು. ಈಗ ಅದನ್ನ ಮತ್ತೆ ರೈಸ್ ಮಾಡ್ತಾ ಇದ್ದಾರೆ ಸರ್. ಮತ್ತು ಡೆಪಾಸಿಟ್ ಅಂತ ಮಾಡ್ತಾರೆ ಸರ್. ಡೆಪಾಸಿಟ್ ಕಟ್ಟಬೇಕು ಅಂತ ಅಂದು ಆರು ತಿಂಗ್ಳಿಗೆ ಒಂದ್ಸರಿ ಡೆಪಾಸಿಟ್ ಬರುತ್ತೆ ಸರ್. ಅದೆಲ್ಲ ಪ್ರಾಬ್ಲಮ್ ಆಗ್ತಾಯಿದೆ ಸರ್ ನಮಗೆ.
ಲಾಭ ಅನಿಸ್ತಾ?
ಇಲ್ಲ ಸರ್, ಲಾಭ ಏನು ಆಗ್ತಾಯಿಲ್ಲ ಸರ್.
ಹಾಂ, ಯಾಕೆ ಯಾಕೆ ಈಗ ಫ್ರೀಯಾಗಿ ಕೊಡ್ತಿದ್ದಾರಲ್ಲ ನೀವು?
ಹಾಂ, ಫ್ರೀಯಾಗೆ ಕೊಡ್ತಾ ಇದ್ದಾರೆ ಸರ್, ಫ್ರೀಯಾಗಿ ಕೊಡ್ತಿಲ್ಲ. ಆದರೆ ಇನ್ನೂರು ಯೂನಿಟ್ಗಿಂತ ಒಳಗಡೆ ಲಿಮಿಟಾಗಿ ನಾವು ಮಾಡಬೇಕು ಅಂತ ನಮಗೆ ಹೆಂಗೆ ಗೊತ್ತಾಗುತ್ತೆ ಸರ್? ನಾವೀಗ ಇನ್ನೂರು ಯೂನಿಟ್ ಯೂಸ್ ಮಾಡ್ತಿದ್ವಿ ಅಂತ ನಮಗೆ ಹೆಂಗೆ ಗೊತ್ತಾಗುತ್ತೆ ಅಲ್ವಾ? ನಾವು ಅಷ್ಟೇ ಯೂಸ್ ಮಾಡ್ತೀವಿ ಅಂತಂದು ನಮಗೆ ಅಲ್ಲಿ ಮೀಟ್ರಲ್ಲೇ ನಮಗೇನು ಗೊತ್ತಾಗತ್ತಾ? ನಾವು ಜಾಸ್ತಿ ಯೂಸ್ ಮಾಡ್ತೀವಿ, ಅವಾಗ ಜಾಸ್ತಿ ಅಂದರೆ ಆಟೋಮೆಟಿಕಲಿ ಬಿಲ್ ಬರುತ್ತೆ.
ಹಾಂ, ಆಯ್ತು.
ಹಾಂ,
ಇಲ್ಲಿ ಬಂದಾಗ ಅದರಿಂದ ಅದಕ್ಕಾಗಿ ನಾವು ಸ್ವಲ್ಪ ಕಂಟ್ರೋಲ್ ಮಾಡ್ಬೋದು ಅನ್ನೋದನ್ನಾದ್ರು ಯೂಸೇಜ್ ಕಡಿಮೆ.
ಏನು ಕಂಟ್ರೋಲ್ ಮಾಡೋಕ್ಕಾಗತ್ತೆ ಸರ್ ಮನೇಲಿ? ಅದು ಹೆಂಗೆ ಕಂಟ್ರೋಲ್ ಮಾಡೋಕೆ ಆಗಲ್ಲ ಸರ್ ಕಂಟ್ರೋಲ್ ಮಾಡೋಕ್ಕೆ. ಈಗ ದಿನನಿತ್ಯ ಬಳಸೋದನ್ನು ಏನಾದ್ರೂ ಅನ್ಯ ಇದರದ್ದು ಲೈಟ್ ಏನಾದ್ರೂ ಆಫ್ ಮಾಡ್ಬೋದು, ಅದು ಮಾಡ್ಬೋದು. ಅಷ್ಟು ಬಿಟ್ಟರೆ ಇನ್ನು ದಿನನಿತ್ಯ ಮಿಕ್ಸಿ ಯೂಸ್ ಮಾಡ್ಬೋದು, ಟಿ ವಿ ಯೂಸ್ ಮಾಡ್ತೀವಿ, ಅವೆಲ್ಲ ಯೂಸ್ ಮಾಡೇ ಮಾಡ್ತೀವಿ ಸರ್. ಹಾಗಾಗಿ ಇದರಿಂದ ಏನು ಪ್ರ ಇದು ಯೂಸ್ ಆಗಿಲ್ಲ ಸರ್.
ಬಗ್ಗೆ
ಬಸ್ ಫ್ರೀ ಬಗ್ಗೆನೂ ಅಷ್ಟೇ ಸರ್, ಅದ್ರದ್ದು ಎಷ್ಟು ಪ್ರಾಬ್ಲಮ್ ಆಗಿದೆ ಅಂತಂದರೆ ಸರ್, ಎಲ್ಲಿ ಬೇಕಲ್ಲಿ ಮೊದಲು ನಿಲ್ಲಿಸ್ತಾ ಇದ್ರು ಸರ್ ಬಸ್ಸನ್ನ, ಈಗ ನಿಲ್ಲಿಸಲ್ಲ ಸರ್.
ಹೌದಾ?
ತುಂಬ ಪ್ರಾಬ್ಲಮ್ ಆಗಿದೆ. ಮೊದಲು ಎಲ್ಲಿ ಮೊದಲು ಹೆಂಗೆ ನಿಲ್ಲಿಸ್ತಾ ಇದ್ರು ಹಂಗೆ ನಿಲ್ಲಿಸ್ಬೇಕಲ್ಲ ಸರ್. ಹಾಂ, ಈಗ ನಿಲ್ಸಲ್ಲದಿಲ್ಲ ಸರ್, ಕೈ ಮಾಡಿದ್ರು ನಿಲ್ಸೋದಿಲ್ಲ, ಹೋಗ್ಬಿಡ್ತಾರೆ ಹಂಗೇನೆ. ಬೇಕಾದರೆ ನೋಡಿರಿ, ಬೇಕಾದರೆ ಆ ಕಡೆ ಭದ್ರಾವತಿ ಬಸ್ಗಳು ಮೊದಲು ನಿಲ್ಸ್ಕೊಂಡು ಹತ್ಸ್ಕೊಂಡು ಹೋಗ್ತಿದ್ರು, ಈಗ ನಿಲ್ಸೋದಿಲ್ಲ ಸರ್. ಇಲ್ಲಿ ಬಿಟ್ಟರೆ ಭದ್ರಾವತಿ ಅಂತಾರೆ. ಹಾಂ, ಹಾಗಾಗಿ ಅದ್ರದ್ದು ಅಷ್ಟೇ ಸರ್, ಪ್ರಾಬ್ಲಮ್ ಆಗುತ್ತೆ ಸರ್.
ಅಲ್ಲಿ ರಶ್ ಆಗೋದು ಅದೆಲ್ಲ.
ತುಂಬ ರಶ್ ಆಗುತ್ತೆ ಸರ್, ತುಂಬಾ ಸೀಟಿಗೆಲ್ಲ ರಶ್ ಆಗುತ್ತೆ. ಹೆಣ್ಮಕ್ಳು ಫ್ರೀ ಅಂತಂದು ಅದಕ್ಕೋಸ್ಕರ ಕಾಯ್ತಾ ಇರ್ತಾರೆ, ಕೈ ಮಾಡಿದ್ರೆ ನಿಲ್ಸೋದೇ ಇಲ್ಲ, ಹಂಗೆ ಹೋಗ್ತಾರೆ. ಮೊದಲೇ ಹೇಳ್ಬೇಕು, ಬಸ್ ಸ್ಟ್ಯಾಂಡಲ್ಲೇ ಬಂದು ಹತ್ರಿ ಅಂದರೆ ಬಸ್ ಸ್ಟ್ಯಾಂಡಲ್ಲೇ ಬಂದು ಹತ್ತುತ್ತೀವಿ.
ಹ್ಞೂ.
ಈಗ ಅದು ಸ ಸಮಸ್ಯೆ.
ಇಲ್ಲ ಸರ್, ಅದ್ರದ್ದು ಒಂದು ಸ್ವಲ್ಪನೂ ಪ್ರಾಬ್ಲಮ್ ಇದೆ. ಎಲ್ಲಿ ಮೊದ್ಲು ಹೆಂಗೆ ನಿಲ್ಲಿಸ್ತಾ ಇದ್ರು ಹಂಗೆ ನಿಲ್ಲಿಸ್ಬೇಕು.
ಲಾಭ ಆಗ್ತಾಯಿದೆ ಅಂತ ಏನು ಹೇಳಂಗಿಲ್ಲ ಸರ್. ಯಾಕೆಂದರೆ ನಮ್ಮದು ಈಗ ಬರ್ತಾಯಿಲ್ಲ ನಮಗೆ.
ಹ್ಞೂ
ನಮ್ಗೆ ಒಂದೊಂದು ಸಾರಿ ನಮಗೆ ಒಂದು ಸಾರಿ ಬಿಲ್ ಬಂದರೆ ಒಂದು ಸಾವಿರ, ಒಂದೂವರೆ ಸಾವಿರ, ಎರಡು ಸಾವಿರ ಈ ಥರ ಬಿಲ್ ಬರುತ್ತೆ.
ಹ್ಞೂ ಹ್ಞೂ
ನಮಗೇನು ಅದ್ರಾಗ ಲಾಭ ಆಗ್ತಾಯಿಲ್ಲ ಸರ್.
ಹ್ಞೂ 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 ಅಲ್ಲ, ಕರೆಂಟ್ ಫ್ರೀ ಕೊಡ್ತಿದಾರಲ್ಲ, ಮತ್ತೆ ಹೆಂಗೆ ಲಾಭ ಆಗ್ತಿಲ್ಲ ಅಂತ ಹೇಳ್ತಾರೆ?
ಹಾಗಾಗಿ ಫ್ರೀ ಕೊಡ್ತಾಯಿದ್ದಾರೆ ಸರ್.
ಹ್ಞೂ
ಆದರೂ ನಮಗೆ ಏನಾಗುತ್ತೆ ಅಂದರೆ ನಮಗೆ ಈ ಕರೆಂಟ್ ಬಿಲ್ಲು ಒಂದು ಸಾರಿ ತಿಂಗ್ಳಲ್ಲಿ ಬಂತು ಅಂದರೆ ಒಂದೂವರೆ ಸಾವಿರ ಒಂದು ಸಾರಿ, ಎರಡು ಸಾವಿರ ಒಂದು ಸಾರಿ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಮಗೆ ಕರೆಂಟ್ ಬಿಲ್ಲಿಂದ ಯಾವುದು ನಮಗೆ ಲಾಭ ಆಗ್ತಾಯಿಲ್ಲ ಸರ್.
ಹಂಗಾದ್ರೆ ಅವ್ರು ಗೃಹಜ್ಯೋತಿ ಕೊಟ್ಟು ವೇಸ್ಟ್ ಆಗಿದೆ ಅಂತೀರಾ?
ಹ್ಞೂ ಹ್ಞೂ ವೇಸ್ಟ್ ಆಗಿದೆ ಸರ್, ವೇಸ್ಟ್ ಆಗಿದೆ.
ಹ್ಞೂ ಹ್ಞೂ
ಹಾಗಾಗಿ ಆಮೇಲೆ ಬಸ್ಸಿಂದು ಕೊಟ್ರು ಬಸ್ಸಿಂದು ಏನು ಕೊಡೋ ಅಂಥದ್ದು ಏನು ಬೇಡಾಗಿತ್ತು.
ಹಾಂ ಹ್ಞೂ ಹ್ಞೂ
ಅದೇ ಮಾ ಬಸ್ಸಿನ ಕೊಡೋ ಬದಲು ಮಕ್ಕಳಿಗೊಂದು ವಿದ್ಯಾಭ್ಯಾಸ ಆಗಲಿ, ಅವರಿಗೊಂದು ಅನುಕೂಲ ಮಾಡಿಕೊಟ್ಟಿದ್ರೆ ಚೆನ್ನಾಗಿರೋದು.
ಹ್ಞೂ ಹ್ಞೂ
ಹಂಗಾಗಿ ಈಗೇನಾಗುತ್ತೆ, ರಶ್ ಆಗುತ್ತೆ.
ಹ್ಞೂ ಹ್ಞೂ
ಸಂಜೆ ಮೇಲೆ ಬಸ್ ಇರಲ್ಲ. ಹತ್ತು ಗಂಟೆಯಿಂದ ನಾಲ್ಕೂವರೆ ಐದು ಗಂಟೆ ತನಕ ಅಷ್ಟೇ ಫ್ರೀ ಚೆನ್ನಾಗಿ ಬಸ್ ಸಿಗುತ್ತೆ.
ಹ್ಞೂ
ಸಂಜೆ ಮೇಲಂತೂ ಬಸ್ಸೇ ಇರಲ್ಲ.
ಹ್ಞೂ
ಹಾಗಾಗಿ ಇವರು ಐದು ಭರವಸೆ ಐದು ಭರವಸೆ ಅಂತಂದು ಕರೆಂಟ್ ಬಿಲ್ಲು ಇನ್ನೂರು ಯೂನಿಟ್ ಫ್ರೀ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಇನ್ನೂರು ಯೂನಿಟ್ ಫ್ರೀ ಅಂತಂದರೆ ನೂರ ಇಪ್ಪತ್ತು ಯೂನಿಟಿಗೂ ದುಡ್ಡು ಹಾಕ್ತಾರೆ.
ಹಾಂ ಹಾಂ
ನೂ ನೂರ ಐವತ್ತಕ್ಕೂ ಇವನು ದುಡ್ಡು ಬರ್ತಾಯಿದೆ.
ಹ್ಞೂ
ಇವ್ರು ಯಾವ ಥರ ಫ್ರೀ ಅಂತ ನಮಗಂತೂ ಗೊತ್ತಾಗ್ತಾಯಿಲ್ಲ ಸರ್.
ಎರಡು ಸಾವಿರ ರೂಪಾಯಿ ಬರುತ್ತೆ.
ಅದೇ ಫ್ರೀ ಬಸ್ ಬಿಟ್ಟಿರೋದ್ರಿಂದ ತುಂಬ ಹೆಲ್ಪ್ ಆಗ್ತಿದೆ.
ಹ್ಞೂ
ಈಗ ಎಲ್ಲಿಗಾದರೂ ಟ್ರಾವೆಲ್ ಮಾಡೋದಾದರೆ ಫ್ರೀಯಾಗಿ ಹೋಗ್ಬೋದು. ಫಸ್ಟೆಲ್ಲ ಆಗಿದ್ದರೆ ಎಲ್ಲಿ ಹೋಗೋದಾದರೂ ಅಮೌಂಟ್ ಕೊಟ್ಟೇ ಹೋಗಬೇಕಿತ್ತು.
ಹ್ಞೂ ಹ್ಞೂ.
ಅದು ತುಂಬ ಹೆಲ್ಪ್ ಆಗ್ತಾಯಿದೆ. ಗೃಹಜ್ಯೋತಿನೂ ಅಷ್ಟೇ, ಈಗ ತುಂಬ ಬಡವರೆಲ್ಲ ಇರ್ತಾರಲ್ಲ, ಅವರಿಗೆಲ್ಲ ತುಂಬ ಹೆಲ್ಪ್ ಆಗುತ್ತೆ.